ಭಾರತದ ದೇಶರತ್ನ ಎಂದು ಪ್ರಸಿದ್ಧಿ ಪಡೆದವರು ಯಾರು? Option A Rajendra Prasad, option B Mahatma Gandhi, option C Bhagat Singh, option D Lal Bahadur Shastri. ಸರಿಯಾದ ಉತ್ತರ ಆಪ್ಷನ್ ಎ ರಾಜೇಂದ್ರ ಪ್ರಸಾದ್. ಭಾರತದ ಯಾವ ಪ್ರಧಾನಿಯು ಮೂರು ಬಾರಿ ಮದುವೆಯಾಗಿದ್ದಾರೆ? Option A Narendra Modi, option B Morarji Desai, option C Indira Gandhi, option D Manmohan Singh. ಸರಿಯಾದ ಉತ್ತರ ಆಪ್ಷನ್ ಬಿ ಮೊರಾರ್ಜಿ ದೇಸಾಯಿ. ಗೋದಾವರಿ ನದಿ ಹರಿಯುವ ಒಟ್ಟು ದೂರವೆಷ್ಟು? ಆಪ್ಷನ್ ಎ ಸಾವಿರದ ನಾನ್ನೂರ ಅರವತ್ತೈದು ಕಿಲೋಮೀಟರ್, ಆಪ್ಷನ್ ಬಿ ಸಾವಿರದ ಎಂಟುನೂರ ಎರಡು ಕಿಲೋಮೀಟರ್, ಆಪ್ಷನ್ ಸಿ ಎರಡು ಸಾವಿರದ ಎಂಟು ಕಿಲೋಮೀಟರ್, ಆಪ್ಷನ್ ಡಿ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ನಾನ್ನೂರ ಅರವತ್ತೈದು ಕಿಲೋಮೀಟರ್. ಭಾರತದ ಅತಿ ದೊಡ್ಡ ವಲಯದ ಬ್ಯಾಂಕ್ ಯಾವುದು? Option A Indian State Bank, option B Axis Bank, option C I C I C I Bank, option D State Bank of India. ಸರಿಯಾದ ಉತ್ತರ option D State Bank of India. Land of litchi ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Jaipur, option B Nagpur, option C Muzaffarpur, option D Lucknow. ಸರಿಯಾದ ಉತ್ತರ ಆಪ್ಷನ್ ಸಿ ಮುಜಾಫರ್ಪುರ್. ಭಾರತದ ಅತಿದೊಡ್ಡ ಕೃತಕ ಸರೋವರ ಯಾವುದು? Option A Nagarjuna, option B Pushkar, option C Renuka, option D Nainital. ಸರಿಯಾದ ಉತ್ತರ ಆಪ್ಷನ್ ಎ ನಾಗಾರ್ಜುನ. ಮಹಾತ್ಮ ಗಾಂಧೀಜಿಯವರನ್ನು ಕೊಂದವರು ಯಾರು? Option A Mukhtar Ansari, option B Sher Singh Rana, option C Sardar Udham Singh, option D Nathuram Godse. ಸರಿಯಾದ ಉತ್ತರ ಆಪ್ಷನ್ ಡಿ ನಾಥುರಾಮ್ ಗೋಡ್ಸೆ. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ಛತ್ತೀಸ್ಗಢ ಮತ್ತು ಒಡಿಶಾಗಳಲ್ಲಿ ಸಾಗುವ ನದಿ ಯಾವುದು? Option A Kaveri, option B Godavari, option C Ganga, option D Krishna. ಸರಿಯಾದ ಉತ್ತರ ಆಪ್ಷನ್ ಬಿ ಗೋದಾವರಿ. ವಾಲ್ಮಾರ್ಟ್ನ ಸ್ಥಾಪಕರು ಯಾರು? Option A Warren Buffett, option B Bill Gates, option C Sam Walton, option D Steve Jobs.
ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಯಾಮ್ ವಾಲ್ಟನ್. ಅಧಿಕ ತೂಕವನ್ನು ಹೊಂದಿರುವುದು ಯಾವ ದೇಶದಲ್ಲಿ ಕಾನೂನು ಬಾಹಿರವಾಗಿದೆ? Option A Japan, option B Turkey, option C England, option D China. ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.